ಸ್ನೇಹಿತರೆ ನಮಸ್ಕಾರ ನನ್ನೆಲ್ಲ ಟ್ಯಾಕ್ಸಿ ಡ್ರೈವರ್ಗಳೇ ನಿನ್ನೆ ನಾನು ಸರಿಸುಮಾರು ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಬಿ ಟಿ ಎಂ ಲೇಔಟಲ್ಲಿ ಒಂದೆರಡು ಡ್ಯೂಟಿ ಆಗಿದ್ದು ಒಂದು ಎಂಟುನೂರ ಐವತ್ತು ರೂಪಾಯಿ ಅರ್ನಿಂಗ್ಸ್ ಮಾಡಿದ್ದೆ ಮೂರನೇ ಡ್ಯೂಟಿ ಸಿ ಎನ್ ಹೊರ ಹೊರಬರುತ್ತಿದ್ದಂತೆ ಅಲ್ಲೊಬ್ಬ ಮಹಿಳೆ ಅಂದರೆ ಸುಮಾರು ಒಂದು ಮೂವತ್ತು ಮೂವತ್ತೈದು ವಯಸ್ಸು ಆಜುಬಾಜು ಇರ್ತಕ್ಕಂಥ ಒಬ್ಬ ಮಹಿಳೆ ನನ್ನ ಟ್ಯಾಕ್ಸಿಯನ್ನು ತಡೆದು ಟ್ಯಾಕ್ಸಿ ಡ್ರಾಪ್ ಬರ್ತೀರಾ ಡ್ರಾಪ್ ಮಾಡ್ತೀರಾ ಅಂತ ಕೇಳಿದ್ರು ಕೋರ್ಮಂಗಲಗೆ ಡ್ರಾಪ್ ಕೇಳಿದ್ರು ಸರಿ ಒಂದು ಮೂರು ಕಿಲೋಮೀಟರ್ ಮಾಮೂಲಿ ಮೂರು ಕಿಲೋಮೀಟರ್ ನೂರ ಐದು ರೂಪಾಯಿ ಚಾರ್ಜ್ ಹಾಂ ಸರಿ ಬನ್ನಿ ಮೇಡಮ್ ಡ್ರಾಪ್ ಮಾಡ್ತಾನೆ ಹೇಳಿದ ಆ ಮಹಿಳೆ ಕೋರ್ಮಂಗಲಕ್ಕೆ ಬಂದು ಕೋರ್ಮಂಗಲದಲ್ಲಿ ಒಂದು ಎರಡು ಕಿಲೋಮೀಟ್ರ್ ಸುತ್ತುವರಿಸುತ್ತಾಳೆ ಆ ಮಹಿಳೆಯ ಒಂದೊಂದು ಶಬ್ದಗಳು ಯಾವ ರೀತಿ ಇದ್ದವು ಅಂದರೆ ಗಾಂಜಾ ಕುಡಿತಾ ನಿನ್ನ ನನಗೆ ಯಾವ ರೀತಿ ಮಾತಾಡಿದ್ರೆ ನಿನ್ನನ್ನು ಕಿಡ್ನಾಪ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ಲು ಗಾಡಿಸಿ ಓಡು ಗಾಡಿ ಓಡಿಸೋ ನಾನು ನಂದು ಗಾಡಿ ತಾನು ಬಂದಿರೋದು ನನ್ನ ಗಾಡಿಯಲ್ಲಿ ಟ್ಯಾಕ್ಸಿ ಕಸ್ಟಮರ್ ಆಗಿ ನಿನ್ನನ್ನು ಕಿಡ್ನಾಪ್ ಮಾಡ್ತೀನಿ ಅಂತ ಹೇಳಿದ್ಲು ನಾನು ಎಚ್ಚೆತ್ತುಕೊಂಡು ವಿಡಿಯೋ ಆನ್ ಮಾಡಿದೆ ಮೊಬೈಲಲ್ಲಿ ವಿಡಿಯೋ ಆನ್ ಮಾಡಿದೆ ವಿಡಿಯೋ ಸ್ಟಾರ್ಟ್ ಮಾಡಲು ಹಾಕಿದೆ ಒಂದೊಂದು ಒಂದೊಂದು ಆಕೆಯ ಮಾತುಗಳೆಲ್ಲ ವಿಡಿಯೋ ಮೂಲಕ ರೆಕಾರ್ಡಿಂಗ್ ಮಾಡ್ತಾ ಇದ್ದೆ ಕೊನೆಗೂ ಕೋರ್ಮಂಗಲದಲ್ಲಿ ಮೇನ್ ರೋಡಿಗೆ ಬಂದು ಇಳಿದಾಗ ಆಕೆ ನನಗೆ ದುಡ್ಡು ಕೊಡದೆ ಇಳಿದು ಹೊರಟು ಹೋಗುತ್ತಿದ್ಲು ನಾನು ಕಷ್ಟಪಟ್ಟು ದುಡಿದಿದ್ದೀನಿ ರಾತ್ರಿ ಕಣ್ಣಿಗೆ ಎಣ್ಣೆ ಬಿಟ್ಟುಕೊಂಡು ಕಷ್ಟಪಟ್ಟು ದುಡಿದು ಏಕೆ ಬಿಡಬೇಕಂತೇಳಿ ಇಂದ ಕಲೆ ಬಿದ್ದು ನೂರು ರೂಪಾಯಿ ಕೊಡ್ಲೇಬೇಕು ಮೇಡಮ್ ಅಂತ ಹಠ ಹಿಡಿದೆ ಯಾವುದೇ ರೀತಿ ಏನೇ ಮಾಡಿದ್ರು ಬಗ್ಲಿಲ್ಲ ಆ ಮಹಿಳೆ ಯಾರಿಗೇಳ್ತೀಯ ನೀನು ಯಾವ ಪೊಲೀಸರು ಕರಿತೀಯಾ ಕರಿ ಅಂತೇಳಿ ಅದೆಷ್ಟು ರಾಜರೋಷವಾಗಿ ಅಕ್ಕಿ ನಾನು ಗಾಂಜಾ ಮಾಡ್ತೀನಿ ನಾನು ಕುಡಿತೀನಿ ಅಂತ ಬಹಿರಂಗವಾಗಿ ಪಬ್ಲಿಕ್ ಅಲ್ಲಿ ಹೇಳಿ ಕೊಡ್ತಾ ಇದ್ದಾಳೆ ಪೊಲೀಸರು ಕೂಡ ಅಲ್ಲಿ ಮುಂದೆ ಕರೆದು ಬಿಟ್ಟಿದ್ದೀನಿ ಪೊಲೀಸರ ಅಲ್ಲೇ ಆಪೋಸಿಟ್ ರೋಡ್ ಅಲ್ಲಿ ಕರೆದಿನಿ ಪೊಲೀಸರು ಮುಂದೆ ಹೇಳುತ್ತಿದ್ದಾಳೆ ನಾನು ಆಲ್ರೆಡಿ ಜೈಲಿಗೆ ಹೋಗಿ ಬಂದೀನಿ ಗಾಂಜಾ ಇದರಲ್ಲಿ ಇವಾಗಲೂ ನನ್ನ ಗಾಂಜಾ ಹೊಡಿತೀನಿ ಕುಡಿತೀನಿ ಅಂತೇಳಿ ಬಹಿರಂಗವಾಗಿ ಹೇಳಿಕೆ ಕೊಡ ಹೇಳಿಕೆ ಕೊಡ್ತಾ ಇದ್ರು ಕೂಡ ಆಕೆಯ ಮೇಲೆ ಯಾವುದೇ ರೀತಿಯ ಕ್ರಮ ಕೈಗೊಳ್ಳೋದಿಲ್ಲ ನೂರು ರೂಪಾಯಿಗೋಸ್ಕರ ರಾತ್ರಿ ಮೂರು ತಾಸು ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದೆ ನಾನು ಪೊಲೀಸ್ ಸ್ಟೇಷನ್ಗೆ ಹೋಗಿ ಆಕೆಯನ್ನು ಕೂಡ ಪೊಲೀಸ್ ಸ್ಟೇಷನ್ಗೆ ಕರೆಸಿ ಪೊಲೀಸ್ ಸ್ಟೇಷನ್ ಅಲ್ಲಿ ಕೂಡ ಯಾಕೆ ನನಗೆ ನೂರು ರೂಪಾಯಿ ಕೊಡಲು ಹಿಂದೆ ಮತ್ತೆ ಎಫ್ ಐ ಆರ್ ಮಾಡ್ತಾಳೆ ನೋಡಿ ವಿಡಿಯೋದಲ್ಲಿ ಹತ್ತು ನಿಮಿಷಗಳ ಕಾಲ ವಿಡಿಯೋ ರೆಕಾರ್ಡಿಂಗ್ ಮಾಡಿದ್ದೆ ನಾನು ಆ ಮಹಿಳೆ ಯಾವ ಭಾವ ಗೊತ್ತಾಗ್ಬಿಡ್ತೇನೆ ನನಗೆ ಹತ್ತು ನಿಮಿಷಗಳ ವಿಡಿಯೋ ರೆಕಾರ್ಡಿಂಗ್ ಮಾಡಿದೆ ಆ ಮಹಿಳೆ ಏನಂತ ಕಂಪ್ಲೇಂಟ್ ಮಾಡಿದಾಳೆ ವಿಡಿಯೋ ಮಾಡಿದ್ದಾನೆ ಗೊತ್ತಿಲ್ದೇ ಪರಿಮ್ ವಿಡಿಯೋ ಮಾಡಿದ್ದಾಳೆ ನನ್ನ ಮೇಲೆ ಆ ಯಾವುದೋ ಒಂದು ರೀತಿ ಹೇಳಿ ಕಂಪ್ಲೇಂಟ್ ಕೊಟ್ಟಳು ಅಲ್ಲಿ ನನಗೆ ತುಂಬಾ ಒಂದು ಹಿರಿಯರು ಅಲ್ಲಿ ಪೊಲೀಸ್ ಅಧಿಕಾರಿಗಳು ನನಗೆ ತುಂಬ ಒಂದು ಒಳ್ಳೆಯ ಮಾಹಿತಿ ಕೊಟ್ಟರು ಒಂದು ಹದಿನೈದು ಇಪ್ಪತ್ತು ನಿಮಿಷಗಳ ಕಾಲ ಮಾಹಿತಿ ಕೊಟ್ಟರು ವಿಡಿಯೋ ಮಾಡೋದಕ್ಕೆ ಪರ್ಮಿಷನ್ ಇಲ್ಲ ಅಂತ ಹೇಳಿದರು ಬಟ್ ನನಗೆ ಅದು ರೂಲ್ಸ್ ಗೊತ್ತಿದ್ದಿಲ್ಲ ನಾನು ಅದಕ್ಕೆ ನಾನು ಏನು ಹೇಳಲಿಲ್ಲ ಆ ಪೊಲೀಸ್ ಅಧಿಕಾರಿ ಏನಂತಂದರೆ ನಾನು ಕೊಡ್ತೀನಿ ನಿನ್ಗೆ ನೂರು ರೂಪಾಯಿ ನೀನು ಹೋಗು ಸುಮ್ಮನೆ ಯಾಕೆ ದುಡಿಯೋದಾಳು ಮಾಡ್ಕೊಂತೀವಿ ಇವೆಲ್ಲ ಈ ಕೋರ್ಮಂಗಲ ಇವೆಲ್ಲ ಅವೆಲ್ಲ ಬೀದಿಗೆ ಬಿದ್ದು ಬಿಟ್ಟಿದ್ದಾವೆ ದುಡಿಯೋದಾಗಲಾರದೆ ಅವೆಲ್ಲ ಮಾನ ಮರ್ಯೋದಿಲ್ಲದೆ ಬೀದಿಗೆ ಬಿದ್ದು ಬಿಟ್ಟಿದ್ದಾವೆ ಸುಮಾರು ಜನಕ್ಕೆ ಇದೇ ರೀತಿ ಮಾಡಿದಾಳಂತೆ ಆ ಹೆಣ್ಣು ಮಗಳು ಅಲ್ಲಿ ಆ ಏರಿಯಾದಲ್ಲಿ ಯಾಕೆ ಇವರಿಗೆ ಒಂದು ಸರಿಯಾದ ಶಿಕ್ಷೆ ವಿಧಿಸಬಾರದು ಕಾನೂನು ಇವರಿಗೆ ಆ ಮಾರಕಾಲ್ವ ಇವರು ಬಹಿರಂಗವಾಗಿ ಒಂದು ಆ ವಿಡಿಯೋ ಇತ್ತು ಆ ವಿಡಿಯೋ ಅಲ್ಲಿ ಪೊಲೀಸ್ ಅಧಿಕಾರಿಗಳು ತಗೊಂಡ್ರು ಸ್ಟೇಷನ್ ಆ ವೀಡಿಯೋ ಡಿಲೀಟ್ ಮಾಡಿದ್ರು ಸುಮಾರು ಮೂರು ಆ ಪೊಲೀಸ್ ಸ್ಟೇಷನ್ ಇದನ್ನು ನಾನು ಹೇಗಾದ್ರೂ ಮೇಲೆ ನೂರು ರೂಪಾಯಿ ಇಸ್ಕೊಳ್ಳಬೇಕಂತ ಆಟ ನಂದು ಕೊನೆದಾಗಿ ಆ ಮಹಿಳೆ ಮತ್ತೆ ಆ ಸ್ಟೇಷನ್ ಕುಡಿದು ಬಾಟಲಿ ತಗೊಂಡು ಆ ಸ್ಟೇಷನ್ ಮುಂದೆ ಬಾಟಲಿ ತಗೊಂಡ್ ಬೀರು ಬೀರ್ ಬಾಟಿ ತೊಗೊಂಡ್ಬಂದು ಕುಡಿದು ರಾಜರೋಷವಾಗಿ ನನ್ನ ಮುಂದೆ ಬಂದ್ಲು ನೂರು ರೂಪಾಯಿ ಒಗೆದ್ ಬಂದಳು ಒಗಿಲಿಲ್ಲ ಮತ್ತೆ ಒಳಗಡೆ ಇಟ್ಕೊಂಡ್ಲು ಬೈದರು ಪೊಲೀಸ್ರೆಲ್ಲರೂ ಬೈದರು ಹೋಗಮ್ಮ ಸುಮ್ಮನೆ ನೀನು ಅಂತೇಳಿ ಬಾಯಿಗೆ ಬಂದಂಗೆ ಬೈದರು ಮಾನ ಮರ್ಯಾದೆ ಇಲ್ಲ ಅದಂಥ ಒಂದು ಹೆಣ್ಣು ಮಕ್ಕಳು ಆ ಹೆಣ್ಣು ಮಕ್ಕಳ ನಂಬರ್ ಕೂಡ ನಾನು ಇದೆ ಮಿಸ್ ಕಾಲ್ ಮಾಡ್ತಾಳೆ ಫೋನ್ ಪೇ ಅಂತೇಳಿ ಇಂಥವ್ರು ಇರ್ತಾರೆ ರಾತ್ರಿ ಸಮಯದಲ್ಲಿ ಒಂದು ಜಾಗೃತರಾಗಿರಿ ಸ್ನೇಹಿತರಿ ನಿಮ್ಮ ದುಡಿಮೆ ನೂರು ಇನ್ನೂರು ಐನೂರು ರೂಪಾಯಿ ಓದರು ಪರವಾಗಿಲ್ಲ ಮೊದಲು ನಿಮ್ಮ ಜೀವನವನ್ನು ರಕ್ಷಣೆ ಮಾಡಿಕೊಳ್ಳಿ ಯಾಕಂತಂದರೆ ಏನಾದರೂ ಗಾಂಜಾ ಗಾಂಜೆ ಗಿರಾಕಿಗಳು ನೂರೈವತ್ತಲ್ಲ ಇಪ್ಪತ್ತು ರೂಪಾಯಿಗೂ ತಲೆ ಹೊಡೆಯುವಂತ ಚಿಲ್ಲರು ಸುಳ್ಯರು ಸುಳ್ಯ ಮಕ್ಕಳು ಇದ್ದಾರೆ ಈ ಬೆಂಗಳೂರಿನಲ್ಲಿ ಸ್ವಲ್ಪ ಜಾಗೃತಿಯಿಂದ ಡ್ರೈವಿಂಗ್ ಮಾಡಿ ಹೋದ್ರೂ ಪರವಾಗಿಲ್ಲ ಡ್ಯೂಟಿಗೆ ನಾಲ್ಕೈದು ನೂರು ರೂಪಾಯಿ ಹೋದ್ರೂ ಪರವಾಗಿಲ್ಲ ಬಿಟ್ಬಿಡಿ ಜೀವನನೇ ಹೋದ್ರೆ ನಿಮ್ಮ ಕುಟುಂಬ ಬೀದಿಗೆ ಬರುತ್ತೆ ನಿಮ್ಮ ಹೆಂಡರು ಮಕ್ಕಳು ಎಲ್ಲರೂ ಬೀದಿಗೆ ಬರ್ತಾರೆ ಟ್ಯಾಕ್ಸಿ ಚಾಲಕರೇ ರಾತ್ರಿ ಡ್ಯೂಟಿ ಮಾಡ್ತಕ್ಕಂಥ ಟ್ಯಾಕ್ಸಿ ಚಾಲಕರಿಗೆ ಬಹಳ ಜಾಗೃತರಾಗಿರಿ ಯಾವ ಸಮಯದಲ್ಲಿ ಎಂಥವ್ರು ಬರ್ತಾರೆ ಎಂಥ ಕುಡುಕರು ಬರ್ತಾರೆ ಎಂಥ ಎಂಥ ಗಾಂಜಾ ಕಿರಾಕಿಗಳು ಬರ್ತಾರೆ ಅಂತ ಯಾರಿಗೂ ಗೊತ್ತಾಗುವುದಿಲ್ಲ ಏನು ಬೇಕಾದರೂ ಮಾಡೋಕ್ಕೂ ಕೂಡ ಏಸುವುದಿಲ್ಲ ಅವರು ಅಂತ ಲಜ್ಜೆಗೆಟ್ಟ ಮಾನಗೆಟ್ಟ ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಇದ್ದಾರೆ ಈ ಬೆಂಗಳೂರಿನಲ್ಲಿ ಸ್ವಲ್ಪ ಹುಷಾರಾಗಿ ಡ್ರೈವಿಂಗ್ ಮಾಡಿ ಸ್ನೇಹಿತರೆ ಥ್ಯಾಂಕ್ ಯು ಧನ್ಯವಾದಗಳು